ಟ್ರಂಪ್ ಹೇಳ್ತಾರೆ, "Yes, you can ask." ನಾನು ಕೇಳಿದಂತಹ ಆ ಪ್ರಶ್ನೆ, it becomes a global news. DK. Shivakumar ಅವರ ಅರೆಸ್ಟ್ ಆಗ್ತಾರೆ. ಇವತ್ತು ಬೇಲ್ ಸಿಗ್ಬೋದು, ನಾಳೆ ಬೇಲ್ ಸಿಗ್ಬೋದು, ನಾಡಿದ್ದು ಬೇಲ್ ಸಿಗ್ಬೋದು ಅಂತಾಗುತ್ತೆ. ಮುಂದೆ ಹೋಗ್ತಾ ನೀವು ಚಾನೆಲಿಗೆ ಕೋಟ್ಯಾಂತರ ರೂಪಾಯಿ ರೆವೆನ್ಯೂನ ತಂದುಕೊಡ್ತೀರಿ. ನಿಮ್ಮ ರ್ಯಾಪೋ ಮೂಲಕ ಒಂದು ಸಂಸ್ಥೆ ನಡೀತಾ ಇರುತ್ತೆ. ಆದರೆ ಅದೆಲ್ಲವೂ ಇದ್ದರೂ ಕೂಡ ಕೊನೆಗೆ ನಿಮ್ಮ ಸಂಬಳ ಏನು ಅಂತಂದರೆ ಅದಕ್ಕೆ ಒಂದು ರೇಂಜ್ ಇರುತ್ತೆ, ನೀವು ಅದೇ ರೇಂಜಲ್ಲಿ ಇರ್ತೀರಿ. ಅದಕ್ಕಿಂತ ಮೇಲೂ ಹೋಗೋದಿಲ್ಲ, ಅದಕ್ಕಿಂತ ಕೆಳಗೂ ಇಳೋದಿಲ್ಲ. ಟ್ರಂಪನ್ನು ಮಾತಾಡಿಸಿದಂತಹ ಏಕೈಕ ಕನ್ನಡತಿ ಅಥವಾ ಏಕೈಕ ಭಾರತೀಯ ಮಹಿಳೆ ಅನ್ನುವಂಥದ್ದು. ಮೇಡಮ್, ಇಷ್ಟೊತ್ತು ನಿಮ್ಮನ್ನೇ ನೋಡ್ತಾ ಇದ್ವಿ, ಇಲ್ಲೇ ಇದ್ರ ನೀವು ಅನ್ನುವಂಥದ್ದು. ಹಾಂ, ಹೌದು, ಹೆಂಗಿತ್ತು ಮೇಡಮ್ ಟ್ರಂಪ್ ಜೊತೆ ಮಾತಾಡಿದ್ದು? ಮುಖ್ಯಮಂತ್ರಿಗಳು ಬಂದು ಯಡಿಯೂರಪ್ಪನವ್ರು ನನ್ನ ಹತ್ರ ಮಾತಾಡಿಸಿದ್ರು ಅವತ್ತು.
ಸಂಬಳ ಹೈಕ್ ಆಯ್ತಾ ಅಲ್ಲಿ?
ಕೊನೆಗೆ ಲೋಕಸಭೆ ಚುನಾವಣೆ ಮುಗಿದ ನಂತರದಲ್ಲಿ ನಾನು ಇನ್ನೇನು ಮದುವೆ, ಲೋಕಸಭೆ ಚುನಾವಣೆ ಮುಗೀತು, ಸೊ ಚುನಾವಣೆ ಆಗೋ ತನಕ ಮದುವೆ ಆಗಲ್ಲ ಅಂತ ನಾನು ಹೇಳಿದ್ದೆ. ಸೊ ಚುನಾವಣೆ, ಹಾಂ ಹೌದು.
ನೀವೇ ಡಿಸೈಡ್ ಮಾಡಿದ್ರಿ?
ಸೊ ಚುನಾವಣೆ ಮುಗೀತು. ಮುಗಿದ 3 ದಿನಕ್ಕೆ ನನ್ನ ಎಂಗೇಜ್ಮೆಂಟು. ಸೊ ಊರೆಲ್ಲ ಸುತ್ಕೊಂಡ್ಬಂದು ಏನು ಸೀದಾ ಮಂಟಪಕ್ಕೆ ಬಂದಿದ್ದು ನಾನು. ಅದಾದಮೇಲೆ ಅಲ್ಲಿ ತನಕ ನಾನೊಂದು PG, ಅಂದರೆ ಶೇರಿಂಗ್ ರೂಮಲ್ಲಿ, ಶೇರಿಂಗ್ ಮನೇಲಿದ್ವಿ. ಸೊ 3 ಜನ ಇದ್ವಿ ನಾವು, 3 ರೂಮ್ ಇತ್ತು. ಆವಾಗ ನಾನು ಇಲ್ಲ, ಈಗ ಇಂಡಿಪೆಂಡೆಂಟ್ ಮನೆಗೆ ಹೋಗಬೇಕು ಅಂತ ನಾನು ಹೇಳ್ತೇನೆ. ಆಗ ನನ್ನ ಸಂಬಳ 10,000 ರೂಪಾಯಿ ಹೈಕಾಗಿತ್ತು.
ಓಕೆ.
ಇದು ಹೌಸಿಂಗ್ ಅಲವೆನ್ಸ್ ಅಂತ ಹೇಳಿ, ರೆಂಟ್ ಅಲವೆನ್ಸ್ ಅಂತ 10,000 ರೂಪಾಯಿ ಹೈಕಾಗಿತ್ತು.
ಓಕೆ, 35ರಿಂದ 45ಕ್ಕೆ ಡಂಪ್ ಆಯಿತಾ?
45ಕ್ಕೆ ಬಂದಿತ್ತು, ಎಸ್.
ಓಕೆ, ಅಷ್ಟೇ ಎಕ್ಸ್ಕ್ಲೂಸಿವ್ ಸುದ್ದಿ ಕೊಟ್ರು.
ಅಷ್ಟೇ ಅಷ್ಟೇ.
ಜರ್ನಲಿಸ್ಟಿಗೆ ಗೊತ್ತಿರುತ್ತೆ ಅಲ್ವಾ ಎಷ್ಟು ಸಂಬಳ ಎಲ್ಲ ಇರುತ್ತೆ ಅಂತ ಹೇಳಿ.
ಖಂಡಿತವಾಗಿ.
ಜರ್ನಲಿಸಮ್ ನೇಮ್ ಫೇಮ್ ಇದೆ ಸಂಬಳ.
ನಾನು ಎಷ್ಟೋ ಜನ ಪತ್ರಕರ್ತರಲ್ಲಿ ನಾನು ಇದನ್ನು ಗಮನಿಸಿದ್ದೀನಿ. ನೀವು ಚಾನಲಿಗೆ ಕೋಟ್ಯಾಂತರ ರೂಪಾಯಿ ರೆವೆನ್ಯೂನ ತಂದುಕೊಡ್ತೀರಿ, ನಿಮ್ಮ ರ್ಯಾಪೋ ಮೂಲಕ ಒಂದು ಸಂಸ್ಥೆ ನಡೀತಾ ಇರುತ್ತೆ. ಆದರೆ ಅದೆಲ್ಲವೂ ಇದ್ದರೂ ಕೂಡ ಕೊನೆಗೆ ನಿಮ್ಮ ಸಂಬಳ ಏನು ಅಂತಂದರೆ ಅದಕ್ಕೆ ಒಂದು ರೇಂಜ್ ಇರುತ್ತೆ, ನೀವು ಅದೇ ರೇಂಜಲ್ಲಿ ಇರ್ತೀರಿ. ಅದಕ್ಕಿಂತ ಮೇಲೂ ಹೋಗೋದಿಲ್ಲ, ಅದಕ್ಕಿಂತ ಕೆಳಗೂ ಇಳೋದಿಲ್ಲ. And that's how it is. ನಾನು ತುಂಬ ಜನ ಮೇರು ಪತ್ರಕರ್ತರನ್ನು ಇವತ್ತಿನ ದಿನವೂ ಕೂಡ ಕೆಲವು ಕನ್ನಡ ಮಾಧ್ಯಮಗಳು ಇವರಿಂದನೇ ನಡೀತಾ ಇದೆಯಪ್ಪ, ಅಥವಾ ಇವರಿಂದನೇ ಈ ಚಾನಲಿಗೆ ಎಕ್ಸ್ಕ್ಲೂಸಿವ್ ಸುದ್ದಿಗಳು ಸಿಗ್ತಾ ಇದೆ, ಅಥವಾ ಚಾನಲ್ ಯಾರೋ CM ಜೊತೆನೋ ಇನ್ಯಾರ್ದು ಜೊತೆನೋ ಗಲಾಟೆ ಮಾಡ್ಕೊಂಡಿರ್ತಾರೆ. ಆದರೆ ಚಾನಲ್ ಹೋಗಿ ಕೇಳಿದಾಗ ಅಡ್ವರ್ಟೈಸ್ಮೆಂಟ್ ಸಿಕ್ಕಿರೋದಿಲ್ಲ, ಈ ಪತ್ರಕರ್ತರಿಂದ ಅಡ್ವರ್ಟೈಸ್ಮೆಂಟ್ಸ್ ಸಿಕ್ಕಿರುತ್ತೆ. ಆ್ಯಂಡ್ ಇದು ಇರೋಂಥ ಸತ್ಯನೇ, ಇದೇನು ಮುಚ್ಚಿಡೋವಂಥ ವಿಚಾರ ಏನಲ್ಲ. ಬಟ್ ಅದೆಲ್ಲವೂ ಆದರೂ ಕೂಡ ಆ ಪತ್ರಕರ್ತರನ್ನು ಎಲ್ಲಿ ಇಟ್ಟಿರಬೇಕು, ಚಾನಲ್ ಅಲ್ಲೇ ಇಟ್ಟಿರುತ್ತೆ. ಆ್ಯಂಡ್ ಆ ಪತ್ರಕರ್ತರು ಕೂಡ ಅನಿವಾರ್ಯವಾಗಿ ಅಲ್ಲೇ ಇದ್ದು ಕೆಲಸ ಮಾಡ್ತಿರ್ತಾರೆ. ಬೇರೆ ತಿರುಗಿ ನೋಡೋದಕ್ಕೆ ಬೇರೆ ಆಪ್ಷನ್ಸ್ ಇರೋದಿಲ್ಲ. That's how it is.
ಮದುವೆ ಆಗುತ್ತೆ, ಮದುವೆ ಆದ ನಂತರ ಡೆಲ್ಲಿಲೇ ಇರ್ತೀರಿ, ಡೆಲ್ಲಿ ರಿಪೋರ್ಟಿಂಗ್ ಕಂಟಿನ್ಯೂ ಮಾಡ್ತೀರಾ?
ಡೆಲ್ಲಿಯಲ್ಲೇ ಇರ್ತೀನಿ, ಅಲ್ಲೇ ಇರ್ತೀನಿ.
ಆಲ್ರೆಡಿ ಎಷ್ಟು ವರ್ಷ ಆಗಿರುತ್ತೆ ನಿಮ್ಮ ಡೆಲ್ಲಿ ಡೈರೀಸ್?
3 ವರ್ಷ ಆಗಿರುತ್ತೆ ಅಷ್ಟೊತ್ತಿಗೆ. ಸೊ ಅಂದರೆ ನನ್ನ ಪತ್ರಿಕೋದ್ಯಮದ ದಿನಗಳು. ಅದಕ್ಕಿಂತ ಮುಂಚೆ 2 ವರ್ಷ ನಾನು ಡೆಲ್ಲಿಲಿ ಇರ್ತೀನಿ. ಸೊ 5 ವರ್ಷ ಆಗಿರುತ್ತೆ, 3 ವರ್ಷ ಆಗಿರುತ್ತೆ ನಾನು ಡೆಲ್ಲಿಲಿದ್ದು. ಮದುವೆಗಿಂತ ಮುಂಚೆ DK Shivakumar ಅವರ ಅರೆಸ್ಟ್ ಆಗ್ತಾರೆ. ನಾನು ಇನ್ನೇನು ಬರಬೇಕು ಬೆಂಗಳೂರಿಗೆ, ಇನ್ನೇನು ಶಾಸ್ತ್ರಗಳು ಅದು ಇದು ಎಲ್ಲ ನಮ್ಮಲ್ಲಿ ಕೆಲವು ದಿನಗಳ ಅಂದರೆ ಈ ಮದುವೆ ಇದೆ ಅಂತಂದರೆ ಅದಕ್ಕಿಂತ ಒಂದಷ್ಟು ದಿನಗಳ ಮುಂಚೆ ಮನೆ ದೇವ್ರಿಗೆ ಹೋಗಿ ಇನ್ವಿಟೇಷನ್ ಕೊಟ್ಟು ಪೂಜೆ ಮಾಡಿಸಿ ಅಲ್ಲಿಂದ ಮದುವೆ ಕಾರ್ಯಗಳು ಶುರುವಾಗುತ್ತೆ ಅನ್ನುವಂಥದ್ದು. ಇನ್ನೇನು ಆ ತಯಾರಿಗೆ ಹೋಗಬೇಕು ಅಂತ ಅನ್ನೋ ಅಷ್ಟೊತ್ತಿಗೆ ಇಲ್ಲಿ ದೆಹಲಿ ಕೋರ್ಟಿಂದ ಆರ್ಡರ್ ಬರುತ್ತೆ. 22, 23 ದಿನ ಎಲ್ಲೂ ಅಲ್ಲಾಡೋಕ್ಕಾಗಲಿಲ್ಲ ನನಗೆ.
ಮದುವೆ ಇನ್ನೆಷ್ಟು ದಿನ ಬಾಕಿ ಇತ್ತು?
2 ತಿಂಗಳಿತ್ತು. ಬಟ್ ನಾನು ಅಂದ್ಕೊಂಡಿದ್ದ ಮದುವೆ ಕೇಲಿಗೂ ಆ್ಯಂಡ್ ನಾನು ಅಲ್ಲಿ ಡೆಲ್ಲಿಲಿ ಕೂತು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಕನಿಷ್ಠ ನಾನು ಇಲ್ಲಿ ಬಂದು ಇನ್ವಿಟೇಷನ್ ಕೊಡೋದಕ್ಕಾದರೂ ನನಗೆ ಸಮಯ ಬೇಕಿತ್ತು. ಸೊ ಹಾಗೆ ನಾನು ದೆಹಲಿಯಲ್ಲೇ ಇರಬೇಕಾಗಿ ಬರುತ್ತೆ. 22, 23 ದಿನ ಅಲ್ಲೇ ಮುಗಿದು ಹೋಗುತ್ತೆ. ಸೊ ನಾನು ಹೇಳ್ತೀನಿ, ತಲೆ ಕೆಡಿಸ್ಕೊಬೇಡಿ, ಎಲ್ಲ ಶಾಪಿಂಗ್ ಮದುವೆದು ಡೆಲ್ಲಿಲೇ ಮಾಡೋಣ ಅಂತ ಹೇಳ್ತೀನಿ. ಬೆಳಗ್ಗಿಂದ ಸಂಜೆ ತನಕ ಕೋರ್ಟಲ್ಲಿ ಇರ್ತೀನಿ ನಾನು. ಕೋರ್ಟ್ ಪ್ರೊಸೀಡಿಂಗ್ಸ್ ನಡೀತಾ ಇರುತ್ತೆ.
ಅವಾಗಿಂತೂ DKಶಿ ಅವರು ಅರೆಸ್ಟ್ ಆದಾಗ ಎಂಥ
ಓಹ್, ಸಚ್ ಏನೋ ಕ್ರೂಷಲ್ ಮೂಮೆಂಟ್ ಅದು. ಇವತ್ತು ಬೇಲ್ ಸಿಗ್ಬೋದು, ನಾಳೆ ಬೇಲ್ ಸಿಗ್ಬೋದು, ನಾಡಿದ್ದು ಬೇಲ್ ಸಿಗ್ಬೋದು ಅಂತಾಗುತ್ತೆ. ಮುಂದೆ ಹೋಗ್ತಾನೇ ಇರುತ್ತೆ, ಮುಂದೆ ಹೋಗ್ತಾನೇ ಇರುತ್ತೆ, ಮುಂದೆ ಹೋಗ್ತಾನೇ ಇರುತ್ತೆ. ಅದು ನೆವರ್ ಎಂಡಿಂಗ್ ಅದು. ಸೊ ಕೊನೆಗೆ ಅವ್ವಾ ನಾನೇ ಕೇಳ್ಕೊಂಬಿಡ್ತೀನಿ ದೇವ್ರ ಹತ್ರ, ಸಾಕು ತಂದೆ ಬೇಲ್ ಕೊಡಿಸ್ಬಿಡು, ನಾನು ಬೆಂಗಳೂರಿಗೆ ಹೋಗ್ಬೋದು ವಾಪಸ್ಸು ಅಂತ. ಲಿಟ್ರಲಿ because ಮುಗಿತಾನೇ ಇಲ್ಲ ಎಪಿಸೋಡು. ಆ್ಯಂಡ್ ನನಗೆ ಅಲ್ಲಿ ಇದ್ಕೊಂಡು ಕೆಲಸಗಳನ್ನ ನೋಡೋದಕ್ಕಾಗೋದಿಲ್ಲ. ಎಲ್ಲ ಮುಕ್ಕಾಲು ಭಾಗ ಶಾಪಿಂಗನ್ನು ನಾನು ಡೆಲ್ಲಿಲೇ ಮುಗಿಸ್ಬಿಡ್ತೀನಿ. Because ಬೆಂಗಳೂರಿಗೆ ಬಂದು ಮಾಡಬೇಕಾಗಿ, ಯಾಕೆಂದರೆ ನನಗೆ ನನ್ನ ಭಾಳ ನನಗೆ ನಾನು ಹೇಳಿದ ಹಾಗೆ ನನಗೆ ಥೀಮ್ ಜಾಸ್ತಿ. ನನಗೆ ಹೀಗೆ ಇರಬೇಕು, ನನಗೆ ಹಾಗೆ ಇರಬೇಕು, ನನಗೆ ಇಲ್ಲಿ ಇದೇ ಇರಬೇಕು, ನನಗೆ ಇಲ್ಲಿ ಇದೇ ಇರಬೇಕು. ನಮ್ಮ ಮದುವೆಯಲ್ಲಂತೂ ನನ್ನ ಇಡೀ ಪರಿವಾರ ಯಾವ ಥರ ಬಟ್ಟೆ ಹಾಕೋಬೇಕು ಅನ್ನೋದನ್ನು ನಾನು ಡಿಸೈಡ್ ಮಾಡಿದ್ದೆ. ಸೊ ಅವ್ರುಗಳಿಗೆಲ್ಲ ನಾನು ಬಟ್ಟೆನ ಆಯ್ಕೆ ಮಾಡಿದ್ದಂಥದ್ದು. ಸೊ ಅದರ ಮೇಜರ್ ವರ್ಕನ್ನು ನಾನು ಡೆಲ್ಲಿಲಿ ಮಾಡಿದ್ದೆ. ಆದರೆ ಎಲ್ಲವನ್ನೂ ನಾನು ಅಲ್ಲೇ ಕೂತ್ಕೊಂಡು ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇನ್ವಿಟೇಷನ್ ಸಹ ನಾನು ಕನ್ನಡದಲ್ಲಿ ಬರೆದು, ಅವನಿಗೆ ಕನ್ನಡ ಬರದೇ ಇರೋನಿಗೆ ಅಲ್ಲಿ ಅಚ್ಚು ಹಾಕಿಸಿ ನಾನು ಇನ್ವಿಟೇಷನನ್ನು ಕೂಡ ಅಲ್ಲೇ ರೆಡಿ ಮಾಡಿಸಿದ್ದೆ. ಬಟ್ ಮಿಕ್ಕ ಎಲ್ಲ ಕೆಲಸಗಳನ್ನು ಇಲ್ಲೇ ಬಂದು ಮಾಡಬೇಕಾಗಿತ್ತು. ಆ್ಯಂಡ್ ಫೈನಲಿ ಅವರಿಗೆ ಬೇಲ್ ಸಿಕ್ತು. ಸಿಕ್ಕಿದ್ದು ಮಾರನೇ ದಿನ ಪ್ಯಾಕ್ ಮಾಡ್ಕೊಂಡು ಬ್ಯಾಗ್ ಇಟ್ಕೊಂಡು ರೆಡಿಯಾಗಿರ್ತಿದ್ದೆ ನಾನು ದಿನ ಯಾವತ್ತು ಫ್ಲೈಟ್.
ಮೀಡಿಯಾ ಬೈಟ್ಸ್ ಕೊಟ್ರ ಮೀಡಿಯಾ ಬೈಟ್ಸ್ ಬೇಲ್ ಸಿಕ್ಕಿದ್ದಿನ ಅಲ್ಲೇನಾದರೂ ಇತ್ತಾ ಹೇಗೆ?
ಇಲ್ಲ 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 ಇಲ್ಲ, ಅವ್ರು ಮಾತಾಡಲಿಲ್ಲ.
1-to-1 ಮಾತಾಡ್ಸೋ ಅಂತ ಅನಿವಾರ್ಯತೆ?
ಬಟ್ DK Suresh ಅವ್ರು ಮಾತಾಡಿದ್ರು. ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾತಾಡಿಕೊಂಡು ಕಣ್ಣಲ್ಲಿ ನೀರು ಹಾಕ್ಬಿಟ್ರು ಆವತ್ತಿನ ದಿನ. ಅಗೇನ್ ಅದು ವೈರಲ್ ಆಯಿತು. Because ಎಲ್ಲರೂ DK Shivakumar ಅವ್ರನ್ನ ಮಾತಾಡ್ಸೋಕೆ ಹೋದ್ರು, ನಾನು DK Suresh ಅವ್ರನ್ನ ಮಾತಾಡಿಸ್ದೆ. Because DK Shivakumar ಅವ್ರು ಯಾರ ಹತ್ರನೂ ಮಾತಾಡಲಿಲ್ಲ. DK Suresh ಅವ್ರ ಹತ್ರ ನಾನು ಮಾತಾಡಿಸ್ದೆ. DK Suresh ಅವ್ರು ಮಾತಾಡಿದ್ರು, ಅವ್ರ ಕಣ್ಣಲ್ಲಿ ನೀರು ಹಾಕಿದ್ರು. ಸೊ ಹಾಗೆ ಅದು that went viral. So ಅದಾದಮೇಲೆ ಅವರು ಎಲ್ಲರನ್ನೂ ಕರೆದು ಒಂದು ಫಾರ್ಮಲ್ ಪ್ರೆಸ್ ಮೀಟ್ ಥರ ಮಾಡಿದ್ರು. ಬಟ್ 1 to 1 ಯಾರಿಗೂ ಅವರು ಕೊಡಲಿಲ್ಲ. ಆಮೇಲೆ ಅವರು ಅವರು ರಿಲೀಸ್ ಆಗೋ ತನಕನೂ ನಾನು ಕಾಯಲಿಲ್ಲ. ಇನ್ನೇನು ಬೇಲ್ ಸಿಕ್ತು ಅಂತ ಹೇಳಿದ ತಕ್ಷಣ ಅವತ್ತಿನ ದಿನ ಸಂಜೆನೇ ನಾನು ಆಫೀಸಿಗೆ ಹೇಳಿ ಫ್ಲೈಟ್ ಹತ್ಕೊಂಡು ನಾನು ಬೆಂಗಳೂರಿಗೆ, ನಮ್ಮ ಕ್ಯಾಮ್ರಾಮನಿಗೆ ಕವರ್ ಮಾಡಪ್ಪ ನೀನು ಅಂತ ಹೇಳಿ. ಸೊ ನಾನು ಇನ್ನೇನು ಆಯಿತು ಅಂತ ಸುದ್ದಿ ಬಂತು ಕೋರ್ಟಲ್ಲಿ, ತಕ್ಷಣ ಸುರೇಶ್ ಅವ್ರದ್ದು ಇಂಟರ್ವ್ಯೂ ಮಾಡಿದೆ. ನಾನು ಇಮಿಡಿಯೇಟ್ ಕ್ಯಾಮ್ರಾಮನಿಗೆ ಹೇಳಿದೆ ಅವ್ರು ಎಷ್ಟೊತ್ತಿಗೆ ರಿಲೀಸ್ ಆಗ್ತಾರೆ, because ಅದಕ್ಕೆ ಅದರದ್ದೇ ಆದಂಥ ಪ್ರೊಸೀಜರ್ಸ್ ಇರುತ್ತೆ. ಸೊ ಮಧ್ಯರಾತ್ರಿ ಎಲ್ಲ ರಿಲೀಸ್ ಆಗ್ತಾರೆ, ನೀನು ರಿಲೀಸ್ ಮಾಡ್ಸಪ್ಪ, ನಾನು ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ ಅಂತ ಹೇಳಿ ಇಮಿಡಿಯೇಟ್ ಫ್ಲೈಟ್ ಬುಕ್ ಮಾಡಿ ನಾನು ಬೆಂಗಳೂರಿಗೆ ವಾಪಸ್ ಬಂದುಬಿಟ್ಟೆ. ಸೊ ಅದು ಮುಗೀತು. ಅದಾದ ನಂತರದಲ್ಲಿ ಕಂಪ್ಲೀಟ್ ಒಂದು ತಿಂಗಳು I thanks to my office. ನಾನು ಹೇಳಿಬಿಟ್ಟಿದ್ದೆ, ನಾನು ಬರೋದಕ್ಕಾಗೋದಿಲ್ಲ ಆಫೀಸಿಗೆ.
ಒಂದು ತಿಂಗಳು ರಜೆ ಕೊಟ್ಟಿದ್ರಾ? ಓ ಗ್ರೇಟ್ ಸ್ವಾತಿ, ನಮಗೆಲ್ಲ 10 ಡೇಸ್ ಅಷ್ಟೇ ಸಿಕ್ಕಿದ್ದು, ಅದು ರಿಕ್ವೆಸ್ಟ್ ಮೇಲೆ.
ಕೊಟ್ಟಿದ್ರು. ಇಲ್ಲ, ಒಂದು ತಿಂಗಳು ರಜೆ ಕೊಟ್ಟಿದ್ದರು, ಅದಾದಮೇಲೆ ಒಂದು ತಿಂಗಳು ರಜೆ ಕೊಟ್ಟಿದ್ದರು. ಸೊ ಹಾಗೆ ನಾನು ಹೇಳಿದ್ದೆ, ಏನಾದರೂ ನಿಜವಾಗ್ಲೂ ಎಮರ್ಜೆನ್ಸಿ ಇದೆ ಅನ್ನೋದಿದ್ದರೆ ನಾನು ಬರ್ತೀನಿ, ಮಧ್ಯ ಬರ್ತೀನಿ. ಬಟ್ ಯಾಕೆಂದರೆ ಬಹಳ ತಯಾರಿ ಮಾಡೋದಿತ್ತು. ತುಂಬ ಜನ ರಾಷ್ಟ್ರೀಯ ನಾಯಕರು ಬರ್ತಾಯಿದ್ರು ಮದುವೆಗೆ, ಆ್ಯಂಡ್ ನನ್ನ ತುಂಬ ಜನ ಫ್ರೆಂಡ್ಸು ಅಕ್ರಾಸ್ the country ಅವರೆಲ್ಲರೂ ಬರೋದಿದ್ರು. ಸೊ ಸಾಕಷ್ಟು ತಯಾರಿ ಮಾಡೋದಿತ್ತು. ಆ್ಯಂಡ್ ನಮ್ಮ ಮದುವೆಯಲ್ಲಿ ಎಲ್ಲರೂ ಇದ್ದರು, ಆದರೆ at the end of the day decision making ಅನ್ನೋದು ನಂದೇ. ಸೊ ಯಾವ್ದು ಎಲ್ಲಿರಬೇಕು, ಯಾವ್ದು ಹೇಗಿರಬೇಕು, ಯಾವ ಅಂದರೆ ಒಂದು 5 ದಿನದ ಮದುವೆ, ನಮ್ಮದು ಮದುವೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಮೆಹಂದಿ ಒಂದು ಡೆಸ್ಟಿನೇಷನು, ಸಂಗೀತ ಒಂದು ಡೆಸ್ಟಿನೇಷನು, ಮದುವೆ ಒಂದು ಕಡೆ, ರಿಸೆಪ್ಷನ್ ಒಂದು ಕಡೆ. ಸೊ ಈ ರೀತಿಯಾಗಿ ಅದನ್ನು ಏನು ಇಷ್ಟೇ ಹೀಗೆ ಮಾಡಬೇಕು ಅಂತ ಇದ್ದಿದ್ದ ಕಾರಣ ಒಂದು 5 ದಿನ ನಾನು ಅದನ್ನು ಬೇರೆ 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 ಇದರಲ್ಲಿ ಸೊ ಸಾಕಷ್ಟು ತಯಾರಿಗಳಿತ್ತು ಅದಕ್ಕೆ. ಆ್ಯಂಡ್ ಟು ಬಿ ಫ್ರ್ಯಾಂಕ್, ಮದುವೆಗೆ ನಾವು ಮಾಡಿದ ಮದುವೆಗೆ ಆಗಿದ್ದ ಖರ್ಚಿಗೆ ಭಾಳ ವ್ಯತ್ಯಾಸ ಇದೆ.
ಎಷ್ಟು ಖರ್ಚಾಯಿತು ಮದುವೆಗೆ?
ಮದುವೆ ವಿಡಿಯೋ ನೋಡಿದ್ರೆ ಎಲ್ಲರೂ ಬಹುಶಃ ಒಂದು 8 ರೂಪಾಯಿ ಖರ್ಚಾಗಿರುತ್ತೆ ಮದುವೆಗೆ ಅಂತ ಅಂದ್ಕೊಂಡ್ರೆ, ಆದರೆ ನಾನು ಖರ್ಚು ಮಾಡಿದ್ದು 2 ರೂಪಾಯಿ. ಸೊ ಮುಂಚಿಂದನೂ ನನಗೊಂದು ಹ್ಯಾಕ್ ಇತ್ತು,
8 ರೂಪಾಯಿ 7 ರೂಪಾಯಿ ಅಂದರೆ
ವರ್ಲ್ಡ್ಸ್ನ ಬೆಸ್ಟ್ ಬಾರ್ಗೇನರ್ ಅಂತ ನಾನು ಹೇಳ್ಕೊತೀನಿ.
ಒಂದು 50 ಲಕ್ಷ ಆಯಿತಾ?
ಒಂದು ಪ್ಯಾಲೇಸ್ ಗ್ರೌಂಡಲ್ಲಿ ಒಂದು ಮದುವೆ ಮಾಡಬೇಕು ಆ್ಯಂಡ್ 5 ದಿನದ ಒಂದು ಮದುವೆ ಅಂತಂದರೆ ಕನಿಷ್ಠ ಅಂದರೆ ನಾವು ಮಾಡಿದ ಒಂದು ಗ್ರ್ಯಾಂಡಿಯೋರಿಗೆ ಮಿನಿಮಮ್ 1-1.25 ಕೋಟಿ ಖರ್ಚಾಗಿರುತ್ತೆ. ಆ್ಯಂಡ್ ಮಾರ್ಕೆಟಲ್ಲೆಲ್ಲ ಇವತ್ತು ಹಾಗೆ ಮಾತಾಡ್ತಾರೆ ಎಷ್ಟೊಂದು ಜನ ನನ್ನ ಫ್ರೆಂಡ್ಸು ಅಥವಾ ಪತ್ರಕರ್ತರು ಬಂದವರು ಇರ್ಬೋದು ಅಥವಾ ಯಾರೇ ಬಂದವರು ಇರ್ಬೋದು. ಅದೇ ನಾನು ಹೇಳಿದ್ರೆ
ಓ, 1.25 ಕೋಟಿ ಕೊಟ್ಟು ಸ್ವಾತಿ ಮದುವೆ ಆಗಿಬಿಟ್ರು.
ಮದುವೆ ಆದರು ಅಂತ.
ವಾವ್.
ಆದರೆ ಅದಕ್ಕೆ ಅದೇ ನಾನು ಹೇಳಿದ್ನಲ್ಲ, 8 ರೂಪಾಯಿ ಖರ್ಚಾಗಿದೆ ಅಂತ ಅಂದ್ಕೊಂಡಿದ್ದಾರೆ ಎಲ್ಲರೂ, ಆದರೆ ನಾನು ಖರ್ಚು ಮಾಡಿರೋದು 2 ರೂಪಾಯಿ. ಅದೇನು ಹೇಳಿದ್ರೆ ಜಗತ್ತಿನ ಅತಿ ದೊಡ್ಡ ಅತಿ ಒಳ್ಳೆ ಬಾರ್ಗೇನರ್ ನಾನು. ಸೊ ಅದೇ ನನಗೆ ಗೊತ್ತು, ನನಗೆ ಇಷ್ಟು ರೂಪಾಯಲ್ಲಿ ಇಷ್ಟು ಬೇಕು ಅಂತಂದರೆ ನನಗೆ ಅಷ್ಟು ರೂಪಾಯಲ್ಲಿ ಅದು ಸಿಗುತ್ತೆ. ಸೊ ಫಸ್ಟ್ ನಾನು ನೀವೇನು ಪ್ರೈಸ್ ಹೇಳ್ತೀರೋ ಅದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ, ನನ್ನ ಪ್ರೈಸ್ ಇದು ಅಂತ ನಾನು ಹೇಳಿ ಆ ಪ್ರೈಸಿಗೆ ನಾನು ತೊಗೊಂಬರ್ತೀನಿ. ಹಾಗೆ
ಒಂದು ಸೈಟ್ ಬರೋದಲ್ಲ, ಒಂದು ಮನೆ ಬರೋದಲ್ಲ ಸ್ವಾತಿ, ನೀವು ಮದುವೆ ಆಗಿದೆ ಇದಕ್ಕೆ.
ಸೈಟು ಮನೆಯಲ್ಲೇ ಬರ್ತದೆ.
1.25 ಕೋಟಿಗೆ ಬರ್ತಾ ಇರ್ಲಿಲ್ವಾ?
1.25 ಕೋಟಿ ಜನರ ಪರ್ಸೆಪ್ಷನ್ನು.
ಓಕೆ.
ನಾನು ಅದೇ ಹೇಳಿದ್ದು, 12 ರೂಪಾಯಿ, ಓಕೆ, ಅದೇ ಸ್ಕೇಲಲ್ಲಿ ಹೇಳೋದಾದರೆ 12 ರೂಪಾಯಿ ಖರ್ಚು ಮಾಡಿದ್ದೀನಿ ಅಂತ ಜನ ಅಂದ್ಕೊಂಡಿದ್ದಾರೆ. ಆದರೆ ನಾನು ಖರ್ಚು ಮಾಡಿದ್ದು 3 ರೂಪಾಯಿ ಅಷ್ಟೇ.
ಓಕೆ.
ಹಾಗೆ
ಅಂತೂ ಇಂತೂ ಮದುವೆ ಆಯಿತು. ಮತ್ತೆ ರಿಪೋರ್ಟಿಂಗ್ ಡೇಸ್ಗೆ ಡೆಲ್ಲಿಗೆ ಹೋದ್ರಿ.
ಡೆಲ್ಲಿ ಸೊ ಮುಗೀತು. ಅದಾದ ನಂತರದಲ್ಲಿ ವಾಪಸ್ ದೆಹಲಿಗೆ ಹೋಗ್ತೀನಿ.
ಹಸ್ಬೆಂಡ್ ಅಲ್ಲಿ ಶಿಫ್ಟ್ ಆಗ್ತಾರಾ?
ಇಲ್ಲ, ಇಲ್ಲಿಂದನೇ ಅವ್ರು ವರ್ಕ್ ಮಾಡ್ತಿರ್ತಾರೆ. ಸೊ
ಅಂತೂ ಮದುವೆ ಆದರೂ ಡೆಲ್ಲಿ ಬಿಟ್ಟು ಬರೋಕ್ಕೆ ಮನಸ್ಸಾಗಿಲ್ಲ.
<laughs> ಮದುವೆ ಆದರೂ ಡೆಲ್ಲಿ ಬಿಟ್ಟು ಬರೋ ಮನಸ್ಸು ಆಗಲಿಲ್ಲ ಅಥವಾ ಸಂದರ್ಭನೂ ಬರಲಿಲ್ಲ ಅಂತ ಅನ್ಸುತ್ತೆ. ಸಿ, ಒಂದೊಂದ್ಸತಿ ಲೈಫಿಗೆ ಗೊತ್ತಿರುತ್ತೆ ನಿಮ್ಗೆ ಏನು ಕೊಡಬೇಕು ಅಂತ. ನೀವು ಏನು ಯೋಚನೆ ಮಾಡ್ತೀರಿ, ಬಟ್ ಲೈಫ್ ನಿಮ್ಮ ಬಗ್ಗೆ ಇನ್ನೊಂದೇನೋ ಯೋಚನೆ ಮಾಡಿರುತ್ತೆ. I think that only happened with me ಅಂತ ಅನ್ಸುತ್ತೆ ನನಗೆ. ಬರಬಾರ್ದು ಅಂತ ನಾನೇನು ಅನ್ಕೊಂಡಿರಲಿಲ್ಲ, ಆದರೆ ಇಮಿಡಿಯೇಟಾಗಿ ಎಲ್ಲವನ್ನೂ ಕ್ಲೋಸ್ ಮಾಡಿ ಬರುವಂಥ ಪರಿಸ್ಥಿತಿಯಲ್ಲಿ ನಾನಿರಲಿಲ್ಲ. ಸೊ ಪರವಾಗಿಲ್ಲ, ಅಕ್ಷರನೂ ಕೂಡ ಆಗ ಡೆಲ್ಲಿಗೆ ಬಂದು ಹೋಗಿ ಮಾಡುವಂಥದ್ದು ಇರ್ತಿತ್ತು. ಸೊ ಒಂದು ವಾರ 10 ದಿನ ಅಲ್ಲಿ ಇರ್ತಾ ಇದ್ದಂಥದ್ದು. ನಾನು <clears throat> ತಿಂಗಳಲ್ಲಿ ಒಂದು ವಾರ ಇಲ್ಲಿ ಬರ್ತೀನಿ ಅಂತ ನಾನು ಹೇಳಿದ್ದೆ. ಸೊ ಆಗಷ್ಟೇ ನಮ್ಮ ಮ್ಯಾನೇಜ್ಮೆಂಟ್ ಮತ್ತೆ ಚೇಂಜ್ ಆಗಿತ್ತು. ಸೊ ಹಾಗೆ ಬೆಂಗಳೂರಿಗೆ ಡೆಲ್ಲಿಗೆ ಹೋಗಿ ಬರುವಂಥದ್ದು ನಡೀತಾ ಇತ್ತು. ಸೊ ಇದೇ ಸಂದರ್ಭದಲ್ಲಿ ನಾನು ಡೆಲ್ಲಿಗೆ ಹೋಗ್ತೀನಿ. ಫೆಬ್ರವರಿ ಫಸ್ಟ್ ವೀಕ್ ಟ್ರಂಪ್ ಭಾರತಕ್ಕೆ ಬಂದಿರ್ತಾರೆ. ಸೊ <laughs> ಬಹುಶಃ ನನ್ನ ಜೀವನದಲ್ಲಿ ನನಗನ್ಸುವಂಥದ್ದು ಯಾವುದೋ ಒಂದಕ್ಕೆ ನಾನು ಏನು ಮಾಡಿರ್ತೀನಿ, ಅದನ್ನು ಮಿಸ್ ಮಾಡಿದಾಗ ಇನ್ನೊಂದೇನೋ ದೊಡ್ಡ ವಿಚಾರ ನನಗೆ ಸಿಗುತ್ತೆ ಅನ್ನುವಂಥದ್ದು. ದೆಹಲಿಯಲ್ಲಿ ಒಂದು ದೊಡ್ಡ ಗಲಾಟೆ ಆಗ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಚಳಿಗಾಲ. ಅಗೇನ್ ಬೆಳಗ್ಗೆ ಬೆಳಗ್ಗೆ ಪೆಟ್ರೋಲ್ ಬಂಕ್ ಸುಟ್ಟು ಹಾಕ್ಬಿಟ್ಟಿರ್ತಾರೆ. ನಮ್ಮ ಎಲ್ಲ ಚಾನೆಲ್ಗಳು ಹೋಗಿ ಅಲ್ಲಿ ರಿಪೋರ್ಟಿಂಗ್ ಮಾಡಿ ಇದು ಸುದ್ದಿ ಬಿತ್ತರಿಸಿರ್ತಾರೆ. ನಾನು ಹೋಗಿರಲ್ಲ. ಮತ್ತೆ ಆಫೀಸಿಂದ ಹೊಸ CEO ಬೇರೆ ಬಂದಿರ್ತಾರೆ. CEOನೇ ನನಗೆ ಫೋನ್ ಮಾಡಿ ಮಾತಾಡ್ತಾರೆ, what is the Swathi ಹಾಗೆ ಹೀಗೆ ಅಂತ. ಶುರು ಆಯ್ತಲ್ಲಪ್ಪ ಮತ್ತೆ ಅಂತ ಹೇಳಿ, ಆಮೇಲೆ ಏನು ಬೇಕಾದಾಗಲಿ ಅಂತ ಹೇಳಿ ಮಧ್ಯಾಹ್ನ ಹೋಗಿ ಸುಮ್ಮನೆ ಒಂದು ಗಿಮಿಕ್ಕಿಗೆ ಹೆಲ್ಮೆಟ್ ಎಲ್ಲ ಹಾಕ್ಕೊಂಡು ಒಂದು ಇಂಟರ್ವ್ಯೂ ಮಾಡ್ತೀನಿ. ಆಮೇಲೆ ಬರ್ತೀನಿ. ಆ ಇಂಟರ್ವ್ಯೂ ಮಾಡಾದ್ಮೇಲೆ ಅವಾಗ the then home minister Basavaraj Bommai ಅವರು, ನಾನು ಕರ್ನಾಟಕ ಭವನಕ್ಕೆ ಬರ್ತೀನಿ. ಬಂದಮೇಲೆ ನೋಡ್ತಾರೆ, ಅಷ್ಟೊಂದು ಬೆಂಕಿ ಇತ್ತಾ ಅಲ್ಲಿ ಅಂತಾರೆ. ಓ ಏನಿಲ್ಲ ಸರ್, ಮತ್ತು ಬೆಳಗ್ಗೆ ಈ ಥರ ಆಯಿತು, ಅದಕ್ಕೆ ನಾನು ಮಧ್ಯಾಹ್ನ ಹೆಲ್ಮೆಟ್ ಹಾಕೊಂಡು ರಿಪೋರ್ಟಿಂಗ್ ಮಾಡಿದೆ ಅಂತ ಹೇಳ್ತೀನಿ. ಆಮೇಲೆ ಅಷ್ಟೊತ್ತಿಗೆ ನಾನು ವಾಪಸ್ ಬರೋ ಅಷ್ಟೊತ್ತಿಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಅವಾಗ ಅವ್ರು ಬಂದಿರ್ತಾರೆ. ಅವ್ರದ್ದೇನೋ ಒಂದು ಎಕ್ಸ್ಕ್ಲೂಸಿವ್ ಬೈಟ್ ಆಗಿರುತ್ತೆ. ಬೆಳಗ್ಗೆ ಮಿಸ್ ಮಾಡಿದ್ದನ್ನು ಮಧ್ಯಾಹ್ನ ಮಾಡೋಕ್ಕೆ ಅಂತೇನೋ ಹೋಗ್ತೀನಿ, ಅದು ಮ್ಯಾಚ್ ಆಗಲ್ಲ. ಅದಾದಮೇಲೆ ಮಧ್ಯಾಹ್ನ ಮಾಡಿದ್ದನ್ನು ಯಾವಾಗ ಕವರ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಯಡಿಯೂರಪ್ಪನವರು ಹೊರಟ್ಬಿಟ್ಟಿರ್ತಾರೆ ಯಾವುದೋ ರಾಷ್ಟ್ರೀಯ ನಾಯಕರನ್ನು ಭೇಟಿ ಮಾಡೋದಕ್ಕೆ ಅಂತ. ಸರಿ ಅಂತ ಟ್ರಂಪ್ ಬಂದಿರ್ತಾರೆ ಅಂತ ಗೊತ್ತಿರುತ್ತೆ. ಸುಮ್ಮನೆ ನಾನೊಂದು ಅಪ್ಲಿಕೇಶನ್ ಹಾಕಿರ್ತೀನಿ ಅವರೊಂದು ಪ್ರೆಸ್ ಮೀಟಲ್ಲಿ ಭಾಗವಹಿಸೋದಕ್ಕೆ. ಬೆಳಗ್ಗೆ ಮೆಸೇಜ್ ಬಂದಿರುತ್ತೆ ನನಗೆ.
ಅಂದರೆ ಅವರಿಗೆ ಮುಂಚಿತವಾಗಿಯೇ ಇನ್ಫಾರ್ಮ್ ಮಾಡಬೇಕಾ?
ಓ ಹೌದು ಹೌದು, ಸೆಕ್ಯೂರಿಟಿ ಚೆಕ್ಕೆಲ್ಲ ಆಗುತ್ತೆ.
ಓಕೆ ಓಕೆ, ಜರ್ನಲಿಸ್ಟ್ಗೂ.
ಹಾಂ, 100% ಅಮೇರಿಕಾದ ಅಧ್ಯಕ್ಷ. ಸೊ ನನ್ನ ಇನ್ನೊಬ್ಬರು Journalist ಫ್ರೆಂಡು, ನಾನು ಹೋಗ್ತಾಯಿದ್ದೀನಿ, ಹೋಗಿ ಮಾರಾಯ, ನನಗೆ ಇವತ್ತು full it's a bad day, ಏನೂ ಮಾಡೋಕ್ಕಾಗಲಿಲ್ಲ ನಾನು. ಅಯ್ಯೋ ಈಗ ಏನು ಮಾಡ್ತಾಯಿದ್ದೀಯಾ ಅಂದರೆ, ಏನಿಲ್ಲ ಸುಮ್ಮನೆ ಕೂತಿದ್ದೀನಿ, ಯಡಿಯೂರಪ್ಪನವ್ರು ಬರೋದಂಗೆ ಕಾಯ್ತಾಯಿದ್ದೀನಿ. ಅವ್ರು ಬರೋದು ಬರ್ತಾರೆ, ಅವರು ಪಾರ್ಲಿಮೆಂಟ್ ಸೆಷನ್ ನಡೀತಾ ಇರುತ್ತೆ ಆಗ, ಬಜೆಟ್ ಸೆಷನ್. ಅವ್ರು ಪಾರ್ಲಿಮೆಂಟಲ್ಲಿದ್ದಾರೆ, ಸದ್ಯಕ್ಕಂತೂ ಹೊರಗೆ ಬರಲ್ಲ, ಅವರು ಯಾರೋ ರಾಷ್ಟ್ರೀಯ ನಾಯಕರನ್ನು ಭೇಟಿ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ, ಇದೇನಾದರೂ ಮುಗಿಸ್ಕೊಂಡು ಹೋಗೋಣ ಬಾ ಅಂತ ಹೇಳ್ತಾರೆ. ಆಯಿತು ಅಂತ ಹೋಗ್ತೀನಿ. ಸೊ ಹೋಗ್ತೀನಿ, ನಾನು ಹೋಗಿ ಅಲ್ಲಿ 1 ಅವರ್ ಮುಂಚೆ ಅಲ್ಲಿ ಹೋಗಿ ಕೂತ್ಕೋಬೇಕಾಗುತ್ತೆ ನಾವು. ಸೊ ಹೋಗ್ತೀನಿ, ಹೋಗಿದ ತಕ್ಷಣ ಫೋಟೋ ತೊಗೊಂಡು ಹಾಕ್ತೀನಿ. ನಾನು ಹಾಕಿದ ಒಂದು 5-10 ನಿಮಿಷಕ್ಕೆ ಜಾಮರ್ ಜಾರಿ ಆಗುತ್ತೆ, ಬಹುಶಃ ಮೌರ್ಯ ಹೋಟೆಲಲ್ಲಿ. ಸೊ ಜಾಮರ್ ಜಾರಿ ಆಗುತ್ತೆ ಆ್ಯಂಡ್ ತಾಜ್ ಮೌರ್ಯ ಹೋಟೆಲಲ್ಲಿ. ನನಗೆ ಏನಾಗ್ತಾಯಿದೆ ಅಂತ ಏನೂ ಗೊತ್ತಿಲ್ಲ. ಇದಾದ ಮೇಲೆ ಒಂದು 40 ನಿಮಿಷದ ಒಂದು 35 ನಿಮಿಷದ ಒಂದು ಪ್ರೆಸ್ ಮೀಟು. ಸೊ ಇಡೀ BBC, Fox News, CNN ಎಲ್ಲ ವಿದೇಶಿ ಪತ್ರಕರ್ತರು ಆ ಒಂದು ಪ್ರೆಸ್ ಮೀಟಲ್ಲಿರ್ತಾರೆ. ಫ್ರಂಟ್ ರೋಲ್ಲಿ ಅವ್ರಿಗೆ ಸೀಟ್ ರಿಸರ್ವ್ ಆಗಿರುತ್ತೆ, ಫ್ರಂಟ್ 2, 3, 4 ರೋಸಲ್ಲೆಲ್ಲ. ಅದಾದಮೇಲೆ ಇಂಗ್ಲೀಷ್ ಮತ್ತು ಏಷ್ಯನ್ ಪತ್ರಕರ್ತರಿಗೆ ಅವರಿಗೆಲ್ಲ ಇದಾಗುತ್ತೆ. ಆಮೇಲೆ ಉಳಿದಿರೋ ಸೀಟಲ್ಲಿ ನಮ್ಗಳನ್ನ ಕೂಡಿಸ್ತಾರೆ. ಅದು ಬೇಗ ಹೋದರೆ ಅದು ಸೀಟ್ ಸಿಗುತ್ತೆ, ಇಲ್ಲ ಅಂದರೆ ಅದು ಇಲ್ಲ. ಸರಿ ಅಂತ ನಾನು ಹೋಗ್ತೀನಿ, ಅಲ್ಲಿ ಕೂತ್ಕೊಳ್ತೀನಿ. ಎಲ್ಲರೂ ಅಂದರೆ ಕೈ ಎತ್ತೋದಾದ್ರು ಪ್ರಶ್ನೆ ಕೇಳ್ಬೋದು. ಟ್ರಂಪ್ ಹೇಳ್ತಾರೆ, yes you can ask. So ಎಲ್ಲರೂ ಪ್ರಶ್ನೆ ಕೇಳ್ತಾ ಇರ್ತಾರೆ. ಆ್ಯಂಡ್ ಇನ್ನೇನು ಫ್ರಂಟಲ್ಲಿರೋರೇ ಒಂದು 30 ನಿಮಿಷ ತಿಂದ್ಬಿಟ್ಟಿರ್ತಾರೆ. ಅಂದರೆ ಎಲ್ಲ ವಿದೇಶಿ ಪತ್ರಕರ್ತರು ಬೇಸಿಕಲಿ. Because ಆಗಿನ್ನೂ ಆವಾಗ ಟ್ರಂಪ್ ಎಲೆಕ್ಷನ್ನಿಗೆ ಒಂದು 8 ತಿಂಗಳು ಬಾಕಿ ಇರುತ್ತೆ. ಅಕ್ಟೋಬರಲ್ಲಿ ಚುನಾವಣೆ ನಡೆಯುವಂಥದ್ದು, ಫೆಬ್ರವರಿಲಿ ಭಾರತಕ್ಕೆ ಬಂದಿರ್ತಾರೆ, ಎಲೆಕ್ಷನ್ ಪರ್ಪಸ್ಸಿಗೆ ಟ್ರಂಪ್ ಬಂದಿರ್ತಾರೆ. ಸೊ ಅದಾದ ನಂತರದಲ್ಲಿ ನಾನು ಇನ್ನೇನು ಮುಗೀತು ಪ್ರೆಸ್ ಮೀಟು, ಇನ್ನೊಂದು 2 ಪ್ರಶ್ನೆ ಬಾಕಿ ಇರುತ್ತೆ. I feel okay, it's my time ನಾವು ಸ್ವಾತಿ ಅಂತ ನಾನು ಕೈ ಎತ್ತೀನಿ. Yes you may go ahead ಅಂತಾರೆ. ನಂಗೊಂದು ನಿಮಿಷ ನಾನು ಏನು ಪ್ರಶ್ನೆ ಕೇಳಬೇಕು ಅಂತ ನನಗೆ ಗೊತ್ತಾಗೋದಿಲ್ಲ ಸಡನ್ನಾಗಿ. ಬಟ್ ಒಂದು ಪ್ರಶ್ನೆ ನನ್ನ ಮೈಂಡಲ್ಲಿರುತ್ತೆ, okay this could be my question. So ಭಾರತದ ಬಗ್ಗೆ ತುಂಬ ಮಾತಾಡ್ತಾ ಇರ್ತಾರೆ ಅವರು. ಆ್ಯಂಡ್ ಹಿಂದಿನ ದಿನ ಕೂಡ ಗುಜರಾತಿನ ಒಂದು ಸ್ಟೇಡಿಯಮಲ್ಲಿ ಅವರು ಮತ್ತು ನರೇಂದ್ರ ಮೋದಿ ಇಬ್ಬರು, ನೀವು ಗಮನಿಸಿರ್ಬೋದು, ಗ್ಲಾಸ್ ಒಳಗೆ ನಿಂತ್ಕೊಂಡು ಫಾರ್ ಸೆಕ್ಯೂರಿಟಿ ರೀಸನ್ಸ್ ಅವರು ಭಾಷಣ ಮಾಡಿರ್ತಾರೆ, ದೊಡ್ಡ ವೈರಲ್ ಆಗಿರುತ್ತೆ ಅದು. ಸೊ ಮಾರನೇ ದಿನ ದೆಹಲಿಯಲ್ಲಿ ಪ್ರೆಸ್ ಮೀಟು. ಆಗ ನಾನು ಪ್ರಶ್ನೆ ಕೇಳ್ತೀನಿ, hello this is Swathi Chandrashekhar from TV5 network ಅಂತ ನಾನು ಹೇಳಿ ಪ್ರಶ್ನೆ ಶುರು ಮಾಡ್ತೀನಿ. ಸೊ H1B1 visa ಬಗ್ಗೆ ಏನು ಹೇಳ್ತೀರಿ ನೀವು, ಭಾರತವನ್ನು ಎಷ್ಟೊಂದು ಪ್ರೀತಿಸ್ತೀನಿ ಅಂತ ಹೇಳ್ತೀರಿ, ಆದರೆ ಅಲ್ಲಿರುವಂಥ ಭಾರತೀಯರಿಗೆ ಯಾಕೆ ಇಷ್ಟೊಂದು ಸಮಸ್ಯೆ ಆಗ್ತಾಯಿದೆ, ನೀವು ಇದ್ರ ಬಗ್ಗೆ ಏನು ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ವಲ್ಲ ಅಂತ ನಾನು ಪ್ರಶ್ನೆ ಕೇಳ್ತೀನಿ. ಸ್ವಾಭಾವಿಕವಾಗಿ ಸಮಂಜಸವಾದಂಥ ಉತ್ತರ ಅವ್ರ ಕಡೆಯಿಂದ ಬರೋದಿಲ್ಲ. ಬಟ್ ನಾನು ಕೇಳಿದಂತಹ ಆ ಪ್ರಶ್ನೆ it becomes a global news. Press meet ಎಲ್ಲ ಮುಗಿದು 1 ಅವರ್ ಆದಮೇಲೆ, 1.5-2 ಗಂಟೆ ಆದಮೇಲೆ ಟ್ರಂಪ್ ಹೋಗ್ತಾರೆ. ಟ್ರಂಪ್ ಆ ಜಾಗದಿಂದ ಹೊರಟು ಅವರೊಂದು 5-6 ಕಿಲೋಮೀಟರ್ ಡಿಸ್ಟೆನ್ಸ್ ಹೋಗಾದ್ಮೇಲೆ ಜಾಮರ್ ತೆಗಿತಾರೆ. That's how security ಇರುತ್ತೆ ರೀಸನ್ಸ್ಗೆ, ಅಂದರೆ that's how security works. ಅವ್ರು ಹೋಗಾಗಿ ನಮ್ಮದೆಲ್ಲ ಒಂದು ಟೀ ಹೈ ಟೀ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಹೊರಗೆ ಬರ್ತಾ ಇದ್ದೀನಿ. I see n number of tweets in my name and ಚಾನಲಿಂದ ನನಗೆ ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು, ಫೋನ್, ನಂಗೆ ಏನಾಯಿತು ಅಂತ. ಸೊ ನಾನು ಕೇಳಿರುವಂಥ ಪ್ರಶ್ನೆಯನ್ನು ಎಲ್ಲ ಮಾಧ್ಯಮದವರು ಕೂಡ, ಅಂದರೆ ಎಲ್ಲ ರಾಷ್ಟ್ರೀಯ ಮಾಧ್ಯಮದವರು ಆ ಪ್ರಶ್ನೆಯನ್ನು ಹಾಕಿರ್ತಾರೆ. ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿ ಎಂಬೆಸಿ ಕಡೆಯಿಂದ ಅದು ಆ ಪ್ರಶ್ನೆ ಮತ್ತು ಅವ್ರು ಕೊಟ್ಟಿರುವಂಥ ಉತ್ತರ ಟ್ವೀಟ್ ಆಗುತ್ತೆ. ಟ್ರಂಪ್ ಅವರ ಆಫೀಸಿಂದ ಆ ಪ್ರಶ್ನೆ ಮತ್ತು ಉತ್ತರ ಟ್ವೀಟ್ ಆಗುತ್ತೆ. ಸೊ ಗ್ಲೋಬಲ್ ಇಂಡಿಯನ್ಸ್ ಎಷ್ಟೋ ಜನ, ಎಸ್ಪೆಷಲಿ ಅಮೆರಿಕದಲ್ಲಿರುವಂತಹ ಭಾರತೀಯರು, ಯಾಕೆಂದರೆ ಎಲ್ಲರೂ ಇಡೀ ದೇಶ ಇಡೀ ವಿಶ್ವದಲ್ಲಿ ಕೂತ್ಕೊಂಡು ನೋಡಿರುವಂಥ ಪ್ರೆಸ್ ಮೀಟ್ ಅದು ಆ್ಯಕ್ಚುಲಿ. ಸೊ ಎಷ್ಟೋ ಕಡೆಯಿಂದ ಅದನ್ನು ಕೋಟ್ ಮಾಡಿ ಅದನ್ನು ಟ್ವೀಟ್ ಮಾಡಿರ್ತಾರೆ. ಎಷ್ಟೋ ಜನ ರಾಜಕೀಯ ನಾಯಕರು ಅದನ್ನು ಕೋಟ್ ಮಾಡಿ ಟ್ವೀಟ್ ಮಾಡಿರ್ತಾರೆ.
ನೀವು ವಿಡಿಯೋದಲ್ಲೆಲ್ಲ ಬರ್ತಾ ಇದ್ದೀರಾ
ಎಲ್ಲ ಕಡೆ ವಿಡಿಯೋದಲ್ಲಿ ಬರ್ತಾ ಇದ್ದೀನಿ. ನಾನು ಶಾಕ್ ಆದೆ, ನಾನು ಏನಾಯಿತು ಒಂದು ನಿಮಿಷ ಅಂತ. ಅದೇ ಬೆಳಗ್ಗೆ ಒಂದು ಪೆಟ್ರೋಲ್ ಬಂಕ್ ಸುಟ್ಟು ಹೋಗಿರುತ್ತೆ. ನಾನು ಮಧ್ಯಾಹ್ನ ಆಗೋಷ್ಟೊತ್ತಿಗೆ ಹೆಲ್ಮೆಟ್ ಹಾಕೊಂಡು ಪ್ರೆಸ್ ಮೀಟ್ ಅಂದರೆ ವಾಕ್ ಥ್ರೂ ಮಾಡಿರ್ತೀನಿ ಅಲ್ಲಿಂದ. ಅದಾಗಿ ಒಂದು 2 ಗಂಟೆಯಲ್ಲಿ ನಾನು ಗ್ಲೋಬಲ್ ನ್ಯೂಸ್ ಆಗೋಗ್ತೀನಿ. ನನಗೊಂದು ನಿಮಿಷ ಏನಾಗ್ತಾ ಇದೆ ಅಂತ ಗೊತ್ತಾಗಲ್ಲ. ಸಡನ್ನಾಗಿ ವಾಪಸ್ಸು ಕನ್ನಡ ಭವನಕ್ಕೆ ಬರ್ತೀನಿ. ಬಂದ ನಂತರದಲ್ಲಿ ನೀವು ಕೂತ್ಕೊಳ್ಳಿ, ಇಡೀ 2 ಅವರ್ಸ್ ನಿಮ್ಮ ಬಗ್ಗೆನೇ ನಾವು ಏನು ಡಿಸ್ಕಷನ್ ಮಾಡಬೇಕು ಚಾನಲಿಂದ ಅಂತ ಹೇಳಿ ನನ್ನನ್ನು ಲೈವಿಗೆ ತಗೋತಾರೆ ಚಾನಲಲ್ಲಿ. ಚಳಿ ಅಂದರೆ ಚಳಿ, ಕರ್ನಾಟಕ ಭವನದ ಒಳಗೆ 2 ಅವರ್ಸ್ ಕೂತ್ಕೊಂಡು ಮಾತಾಡೋದಕ್ಕಾಗೋದಿಲ್ಲ, ಹೊರಗಡೆ ನಿಂತ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಅಲ್ಲೇ ಒಂದಿಷ್ಟು ಏನೋ ಒಂದು ಸ್ಮಾಲ್ ಅರೇಂಜ್ಮೆಂಟ್ ಮಾಡಿಕೊಂಡು ಒಂದು ಚೇರ್ ಹಾಕಿಸ್ಕೊಂಡು ಚಳಿಲೇ ನಡಕ್ತಾ ನಡಕ್ತಾ ಮಾತಾಡ್ತಾ ಇದ್ದೀನಿ ನಾನು ಚಾನಲ್ ಜೊತೆ, ನಮ್ಮ ಚಾನಲ್ ಜೊತೆ.
ಚಾನಲ್ ಜೊತೆ, ನಿಮ್ಮ
ಸೊ TV5 Kannada ಮತ್ತು TV5 Telugu ಎರಡೂ ಕಡೆ ನನ್ನ ಲೈವನ್ನು ಪಂಚ್ ಮಾಡಿ ಮಾತಾಡ್ತಾ ಇದ್ದಾರೆ. ಸ್ವಲ್ಪ ತೆಲುಗು ಮಾತಾಡ್ತಾ ಇದ್ದೀನಿ, ಒಂದು ಸ್ವಲ್ಪ ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ, ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದೀನಿ. ಆ್ಯಂಡ್ that moment ಅದಾದ ನಂತರದಲ್ಲಿ ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಅದು ವೈರಲ್ ಆಗುತ್ತೆ, ಪತ್ರಿಕೆಗಳಲ್ಲಿ, ಲೋಕಲ್ ಪತ್ರಿಕೆಗಳಲ್ಲಿ ಅದು ಬರುತ್ತೆ. ಟ್ರಂಪನ್ನು ಮಾತಾಡಿಸಿದಂತಹ ಏಕೈಕ ಕನ್ನಡತಿ ಅಥವಾ ಏಕೈಕ ಭಾರತೀಯ ಮಹಿಳೆ ಅನ್ನುವಂಥದ್ದು. ಆಮೇಲೆ ಸುಳ್ಯದ ಅಂದರೆ ಅಕ್ಷರನ ಊರು, ಟ್ರಂಪನ್ನ ಮಾತಾಡಿಸಿದ ಸುಳ್ಯದ ಸೊಸೆ ಅಂತ ಹೇಳಿ ಫ್ರಂಟ್ ಲೈನ್ ಪೇಪರ್ಗಳಲ್ಲಿ ಸುದ್ದಿ ಆಗುತ್ತೆ. ಸೊ ಇದೊಂದು ದೊಡ್ಡ ಮೈಲಿಗಲ್ಲಾದ ನಂತರದಲ್ಲಿ ಇಮಿಡಿಯೇಟ್ CEO ನನಗೆ ಫೋನ್ ಮಾಡ್ತಾರೆ, ನೀವು ಬನ್ನಿ ಬೆಂಗಳೂರಿಗೆ, ನಾವು ಒಂದಷ್ಟು ಚಾನಲ್ ರಿವ್ಯಾಂಪ್ ಮಾಡಬೇಕು ಅಂತ ಹೇಳ್ತಾರೆ. ಓ ಸರಿ ಆಯಿತು ಅಂತ ನಾನು ಬೆಂಗಳೂರಿಗೆ ಹೋಗ್ತೀನಿ. ಸೊ ಒಂದು 15-20 ದಿನಕ್ಕೆ ಅಂತ ನಾನು ಬೆಂಗಳೂರಿಗೆ ಹೋಗ್ತೀನಿ. ಮದುವೆ ಆದ ಮೊದಲನೇ ಯುಗಾದಿ ಹಬ್ಬ ಅದು. ನಮ್ಮ ತಾಯಿ ಯುಗಾದಿ ಹಬ್ಬ ಮುಗಿಸ್ಕೊಂಡು ಹೋಗಿ, ಇದೇನೇ ಇದು 20 ದಿನಕ್ಕೆ ಅಂತ ಬಂದಿದ್ಯಾ, ಅದ ಒಂದು ವಾರಕ್ಕೆ ಯುಗಾದಿ ಹಬ್ಬ ಮುಗಿಸ್ಕೊಂಡು ಹೋಗು ಅಂತ ಹೇಳ್ತಾರೆ. ಆಯಿತು, ಮಾರ್ಚ್ 23 ಯುಗಾದಿ ಹಬ್ಬ ಅಂತ ಹೇಳಿ ನಾನು ಮುಗಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಬೆಂಗಳೂರಿಗೆ ಬರ್ತೀನಿ ನಾನು. ಆ್ಯಂಡ್ ಅವತ್ತು ಆ 2 ಅವರ್ಸ್ ಲೈವ್ ಏನು ಇತ್ತಲ್ಲ, ಕರ್ನಾಟಕ ಭವನದಲ್ಲಿ ಇದ್ದಂತಹ ತುಂಬ ಜನ ಸಚಿವರು ಮತ್ತು MLAಗಳು ಅವತ್ತಿನ ದಿನ ಡೆಲ್ಲಿಗೆ ಬಂದಿದ್ದಂಥದ್ದು ಅಮಿತ್ ಶಾ ಅವರ ಭೇಟಿಗೆ. ಎಲ್ಲರೂ ಆ 2 ಅವರ್ಸ್ ಲೈವನ್ನು ನೋಡಿದ್ದಾರೆ. ನಾನು ಆ್ಯಕ್ಚುಲಿ 2 ಅವರ್ಸ್ ಲೈವ್ ಮುಗಿಸ್ಕೊಂಡು ಬಂದ ಮೇಲೆ ತುಂಬ ಜನ ಕಾರಿಡಾರಲ್ಲಿ ಇದ್ದರು, ಮೇಡಮ್ ಇಷ್ಟೊತ್ತು ನಿಮ್ಮನ್ನೇ ನೋಡ್ತಾ ಇದ್ವಿ, ಇಲ್ಲೇ ಇದ್ರ ನೀವು ಅನ್ನುವಂಥದ್ದು. ಹಾಂ ಹೌದು, ಹೆಂಗಿತ್ತು ಮೇಡಮ್ ಟ್ರಂಪ್ ಜೊತೆ ಮಾತಾಡಿದ್ದು, ಮುಖ್ಯಮಂತ್ರಿಗಳು ಬಂದು ಯಡಿಯೂರಪ್ಪನವ್ರು ನನ್ನ ಹತ್ರ ಮಾತಾಡ್ಸಿದ್ರು ಅವತ್ತು, ಎಷ್ಟು ಜನ ಹೋಗಿದ್ರಿ ನೋಡಿದೆ ನಾನು, ಸುದ್ದಿ ನೋಡಿದೆ ನಾನು, ಅವ್ರು ಪಾರ್ಲಿಮೆಂಟಲ್ಲಿದ್ದಾಗ ನ್ಯೂಸ್ ಚಾನಲಲ್ಲಿ ನೋಡಿರುವಂಥದ್ದು, because Hindi ಅಂದರೆ ಎಲ್ಲ ಮಾಧ್ಯಮಗಳಲ್ಲೂ ಬಂದಂಥ ಸುದ್ದಿ ಅದು. ಸೊ ಎಷ್ಟು ಜನ ಇದ್ದರು ಏನು ಎತ್ತ ನಾ ಹೇಳಿದೆ, ಒಂದು 150 ಜನ ಪತ್ರಕರ್ತರಿದ್ದರು. ಕನ್ನಡದವ್ರು ಎಷ್ಟು ಜನ ಇದ್ದರು, ನಾನೊಬ್ಬಳೇ. ಭಾರತೀಯರು ಎಷ್ಟು ಜನ ಇದ್ದರು, 10 ಜನ ಇದ್ದರು ಅಂತ. ಸೊ ಹಾಗೆ ದಟ್ ಆ ಒಂದು ಟ್ರಂಪ್ ಇಂಟರ್ವ್ಯೂ ಅದಾದ ನಂತರದಲ್ಲಿ ನನ್ನ ಬೆಂಗಳೂರು ಚಾನಲ್ ಮತ್ತು ಇನ್ನೊಂದಷ್ಟು ಹೊಸ ಐಡಿಯಾಸ್ ಜೊತೆ ರಿವ್ಯಾಂಪ್ ಮಾಡಬೇಕು ಅಂತ ನಮ್ಮ CEO ನನ್ನನ್ನು ಬೆಂಗಳೂರಿಗೆ ಕರೆದಿದ್ದು. ನಮ್ಮ ತಾಯಿ ಇಲ್ಲ ಯುಗಾದಿ ಹಬ್ಬ ಮುಗಿಸ್ಕೊಂಡು ಹೋಗು ಅಂತ ನನಗೆ ಹೇಳಿದ್ದು. ಯುಗಾದಿ ಹಬ್ಬ ಮಾರನೇ ದಿನ ಲಾಕ್ಡೌನ್ ಆಗಿತ್ತು ಅಷ್ಟೇ. ಅಲ್ಲಿಗೆ ನನ್ನ ಡೆಲ್ಲಿ ದಿನಗಳು lockdown, Shut down.
Lockdown, shut down.